ಹಾಯ್ ಎಲ್ರಿಗೂ ನಮಸ್ಕಾರ. ದ್ವೇಷದ ಧಗೆಗೆ ಪ್ರೀತಿಯ ಹೋಕುಳಿ ಭಾಗ 17. ಚತುರ್ವೇದಿ ಮನೆಯ ಎದುರಲ್ಲಿದ್ದ ಗಾರ್ಡನ್ ಅನ್ನು ಅತ್ಯಂತ ಅದ್ಭುತವಾಗಿ ಅಲಂಕರಿಸಲಾಗಿತ್ತು. ಹೂದೋಟದ ಮಧ್ಯದಲ್ಲಿ ದೊಡ್ಡದಾದ ಸ್ಟೇಜ್ ಮಾಡಿ ಚಂದದ ಹೂಗಳು ಮತ್ತು ಕೃತಕ ಬಣ್ಣ ಬಣ್ಣದ ಲೈಟುಗಳಿಂದ ಅಲಂಕರಿಸಲಾಗಿತ್ತು. ರಾತ್ರಿ ಆಗಲು ಇನ್ನೇನು ಏಳೆಂಟು ಗಂಟೆಗಳು ಬಾಕಿ ಇದ್ದವು ಅಷ್ಟೇ. ಧರಣಿ ಹಾಗೂ ಶಿವಂಗೆ ಬೇಕಾದಂತಹ ಬಟ್ಟೆಗಳು, ಒಡವೆಗಳನ್ನು ಸುಲೋಚನಾ ಹಿಂದಿನ ದಿನ ಧರಣಿಯನ್ನು ಕರೆದುಕೊಂಡು ಹೋಗಿ ತಂದಿದ್ದರು. ಶಿವಂ ಕೂಡ ಜೊತೆಯಲ್ಲಿದ್ದ. ತಾಯಿ ಮನೆಗೆ ಹೋಗಿ ಬಂದಾಗಿನಿಂದ ಧರಣಿ ಸ್ವಲ್ಪ ಲವಲವಿಕೆಯಿಂದಿದ್ದಳು. ತನಗಿರುವ ಅನುಮಾನವನ್ನು ಶಿವಂ ಬಳಿ ಮಾತನಾಡಬೇಕು ಎಂದು ಎಷ್ಟೋ ಬಾರಿ ಪ್ರಯತ್ನಿಸಿದಳು. ಆದರೆ ಧರಣಿಗೆ ನಿರಾಸೆಯಾಗಿತ್ತು. ಶಿವಂ ಹತ್ತಿರ ಬಂದಾಗ ಧರಣಿಯ ಮಾತುಗಳು ಹೊರಡುತ್ತಿರಲಿಲ್ಲ, ಮೌನವಾಗುತ್ತಿದ್ದಳು. ಒಂದು ಪ್ರಾಜೆಕ್ಟ್ ಕೈಗೆ ಸಿಕ್ಕ ಕಾರಣ ತುಂಬಾ ಬ್ಯುಸಿಯಾಗಿದ್ದ ಶಿವಂ. ಶಿವಂ ಬಗ್ಗೆ ಯೋಚಿಸುತ್ತಾ ಕಬೋರ್ಡ್ನಲ್ಲಿದ್ದ ತನ್ನ ಅತ್ತೆ ನೀಡಿದ ಒಡವೆಗಳ ಬಾಕ್ಸನ್ನು ಕೆಳಗಿಳಿಸುವ ಭರದಲ್ಲಿ ಅದರ ಪಕ್ಕದಲ್ಲಿದ್ದ ಕಬ್ಬಿಣದ ಚಿಕ್ಕ ಬಾಕ್ಸನ್ನು ನೋಡಿರಲಿಲ್ಲ ಧರಣಿ. ಅದೇ ಸಮಯಕ್ಕೆ ತನ್ನ ರೂಮಿನ ಒಳಗೆ ಬಂದ ಶಿವಂ ತಕ್ಷಣ ಕಬೋರ್ಡ್ ಹತ್ತಿರ ಧಾವಿಸಿದವ ಧರಣಿಯನ್ನು ತನ್ನ ಕಡೆ ಎಳೆದುಕೊಂಡಿದ್ದ. ಧರಣಿಯ ಕೈಯಲ್ಲಿದ್ದ ಒಡವೆ ಬಾಕ್ಸ್ ಬೆಡ್ ಮೇಲೆ ಬಿದ್ದಿತು. ಶಿವಂ ತೋಳುಗಳಲ್ಲಿ ಧರಣಿ ಬಂದಿಯಾಗಿದ್ದಳು. ಶಿವಂ ರೂಮಿನ ಒಳಗೆ ಹೋಗಿದ್ದು ನೋಡಿದ್ದ ಸೋಹಂ, ಇವತ್ತು ಶಿವಂಗೆ ಸ್ವಲ್ಪ ಬೆಣ್ಣೆ ಹಚ್ಚಿ ದುಡ್ಡು ಕೇಳ್ಬೇಕು, ನನ್ನ ಫ್ರೆಂಡ್ಗೆ ಪ್ರಾಬ್ಲಮ್ ಇದೆ ಅನ್ಬೇಕು, ಆಗ ಕೊಟ್ಟೇ ಕೊಡ್ತಾನೆ. ಈ ಡ್ಯಾಡ್ನಿಂದ ಎಲ್ಲದಕ್ಕೂ ಬೀಗ ಬಿದ್ದಿದೆ. ಹಾಗೆ ಶಿವಂ ಹತ್ತಿರ ಇರುವ ಬುಲೆಟ್ ಬೈಕ್ ತಗೊಂಡು ಒಂದು ಲಾಂಗ್ ಡ್ರೈವ್ ಹೋಗ್ಬೇಕು ಎಂದುಕೊಂಡು ರೂಮಿನೊಳಗೆ ಇಣುಕಿದವನ ಕಣ್ಣು ಕುಕ್ಕಿದ್ದು ಶಿವಂ ತೋಳಿನಲ್ಲಿರುವ ಧರಣಿಯ ಜೊತೆಗೆ ಬೆಡ್ ತುಂಬ ಹರಡಿರುವ ಹೊಸ ವಿನ್ಯಾಸದ ಚಂದದ ಒಡವೆಗಳ ಮೇಲೆ. ತಿಪ್ಪೆಯಲ್ಲಿದ್ದವಳನ್ನು ತಂದು ಅರಮನೆಗೆ ಮಹಾರಾಣಿ ಮಾಡಿದಂತಾಯಿತು. ಈ ಒಡವೆಗಳೆಲ್ಲ ಸೇರಿದರೆ 50ರಿಂದ 60 ಲಕ್ಷ ಬೆಲೆ ಬಾಳಬಹುದು. ನಾನು ನಯಾ ಪೈಸೆ ಖರ್ಚು ಮಾಡಿದರೂ ನಮ್ಮಪ್ಪನಿಗೆ ಲೆಕ್ಕ ಬೇಕು. ಈ ಶಿವಂ ತನ್ನ ಹೆಂಡತಿಯ ಆಡಂಬರಕ್ಕಾಗಿ ಇಷ್ಟೆಲ್ಲ ಖರ್ಚು ಮಾಡಿದ್ದಾನೆ ಎಂದು ತನ್ನ ಕುರುಚಲು ಗಡ್ಡದ ಮೇಲೆ ಕೈಯಾಡಿಸಿದ ಸೋಹಂನ ಅಸೂಯೆ ಹೇಳತೀರದ್ದು. ಮತ್ತೆ ಮತ್ತೆ ಬೆಡ್ ಮೇಲಿರುವ ಒಡವೆಗಳನ್ನು ನೋಡಿದವನ ತಲೆಯಲ್ಲಿ ಸದ್ಯದ ಮಟ್ಟಿಗೆ ಆ ಆಭರಣಗಳೇ ನನ್ನ ಖರ್ಚಿಗೆ ದಾರಿದೀಪ ಎಂದು ಮನದಲ್ಲೇ ನಕ್ಕ. ಸೋಹಂ ಅಲ್ಲಿಂದ ಜಾಗ ಖಾಲಿ ಮಾಡಿದ್ದ. ವಕ್ರಬುದ್ಧಿಯವನಿಗೆ ತಿಳಿದಿಲ್ಲ ಅದರಲ್ಲಿ ಧರಣಿ ತಾಯಿ ಮಗಳಿಗಾಗಿ ಮಾಡಿಸಿದ್ದ ಒಡವೆಗಳು ಇವೆ ಎಂದು.
ನಿನಗೇನು ಬುದ್ಧಿ ಭ್ರಮಣೆ ಆಗಿದೆಯಾ? ಏನಾದ್ರೂ ಒಂದು ಅವತಾರ ಮಾಡ್ತೀಯಲ್ಲ, ಕಾಮನ್ ಸೆನ್ಸ್ ಇಲ್ವಾ ನಿನಗೆ? ಆ ಕಬ್ಬಿಣದ ಬಾಕ್ಸ್ ನಿನ್ನ ತಲೆ ಮೇಲೆ ಬಿದ್ದು ಏನಾದರೂ ಹೆಚ್ಚು ಕಡಿಮೆ ಆಗಿ ನಿನಗೆ ಶಾರ್ಟ್ ಟೈಮ್ ಮೆಮೊರಿ ಲಾಸ್ ಆಗಿದ್ರೆ? ಈಗಲೇ ನೀನು ಹೀಗೆ, ಮುಂದೆ ಹೇಗೋ ಎಂದು ಹೇಳುತ್ತಿದ್ದವನ ಮುಖವನ್ನೇ ನೋಡುತ್ತಿದ್ದಳು ಧರಣಿ. ನನ್ನನ್ನು ಬೈಯುತ್ತಿದ್ದಾರಾ ಅಥವಾ ಆಡಿಕೊಳ್ಳುತ್ತಿದ್ದಾರಾ ಎಂದೇ ಗೊತ್ತಾಗುತ್ತಿಲ್ಲ ಧರಣಿಗೆ. ಯಾವ ಸಮಯದಲ್ಲೂ ತನ್ನ ಮನಸ್ಸಿನ ಭಾವನೆಗಳನ್ನು ಮುಖದಲ್ಲಿ ತೋರಿಸದೆ ರಫ್ ಅಂಡ್ ಟಫ್ ಲುಕ್ನಲ್ಲಿರುವ ಹುಡುಗನಲ್ಲವೇ ಶಿವಂ, ಹಾಗಾಗಿ. ಸ್ವಲ್ಪ ಹೊತ್ತು ಶಿವಂ ಮುಖವನ್ನೇ ನೋಡಿದಳು. ಏನೂ ಬದಲಾವಣೆ ಕಾಣದಿದ್ದಾಗ ಬಿಡಿ ನನ್ನ, ನನಗೆ ಕೆಲಸವಿದೆ ಎಂದು ಕೊಸರಾಡತೊಡಗಿದಳು ಧರಣಿ. ಅರೇ ಇರು ಬಿಡ್ತೀನಿ ಎಂದು ದೂರ ಸರಿಯಲು ಹೊರಟ ಜೋಡಿಯನ್ನು ಮತ್ತೆ ಹತ್ತಿರವಾಗಿಸಿದ್ದು ಶಿವಂ ಕೊರಳಲ್ಲಿದ್ದ ಚಿನ್ನದ ಸರ ಮತ್ತು ಧರಣಿಯ ಕೊರಳಲ್ಲಿದ್ದ ಶಿವಂ ಹೆಸರಿನ ಮಾಂಗಲ್ಯವೆರಡು ಗಂಟಾಗಿದ್ದವು. ಅದನ್ನು ಬಿಡಿಸುವುದಕ್ಕಾಗಿ ಸರವನ್ನು ಎಳೆದಾಡುತ್ತಿದ್ದ ಶಿವಂನನ್ನು ನೋಡಿದ ಧರಣಿ, ಅಯ್ಯೋ ಇರಿ ಒಂದು ನಿಮಿಷ, ನೀವು ಹಾಗೆಲ್ಲ ಎಳೆದಾಡಿದರೆ ಮಾಂಗಲ್ಯ ತುಂಡಾಗುತ್ತೆ ಎಂದವಳ ಕಣ್ಣಲ್ಲಿದ್ದ ಆತಂಕ ನೋಡಿ ಶಿವಂ ಗಲಿಬಿಲಿಗೊಂಡ. ಹೇಳದೆ ಕೇಳದೆ ಅವಳ ಕೊರಳಿಗೆ ನಾನು ಬಿಗಿದ ಮೂರು ಗಂಟಿಗೆ ಇವಳೆಷ್ಟು ಗೌರವ ನೀಡ್ತಾಳೆ. ಅಂದು ನಡುರೋಡಿನಲ್ಲಿ ನಡೆದ ಮದುವೆಯ ಬಗ್ಗೆ ಯೋಚಿಸಿದವನ ಮನಸ್ಸು ಚುಚ್ಚಿದಂತಾಯಿತು. ಶಿವಂ ಎದೆಗೆ ತಾಕುವಷ್ಟು ಹತ್ತಿರಕ್ಕೆ ನಿಂತು ಗಂಟನ್ನು ಬಿಚ್ಚುವುದರಲ್ಲಿ ಮಗ್ನಳಾಗಿದ್ದವಳ ಮುಖವನ್ನು ಮೆಲ್ಲಗೆ ಮೇಲೆತ್ತಿದವ ಸಾರಿ ಧರಣಿ ಎಂದು ಮುದ್ದು ಹುಡುಗಿಯ ಹಣೆಗೆ ಬೆಚ್ಚನೆಯ ಮುತ್ತು ನೀಡಿ ತಾನೇ ಸರವನ್ನು ಬಿಡಿಸಿ ದೂರ ಸರಿದು ತನ್ನ ಫೈಲ್ ಹಿಡಿದು ರೂಮಿನಿಂದ ಹೊರ ನಡೆದಿದ್ದ ಶಿವಂ. ಆ ಕ್ಷಣಕ್ಕೆ ಬಯಸದೆ ಪಡೆದ ಮುತ್ತಿಗೆ ಹುಡುಗಿಯ ಮುಖ ಕೆಂಪಾಗಿತ್ತು. ಮಾಂಗಲ್ಯವನ್ನು ಗಟ್ಟಿಯಾಗಿ ಕೈಯಲ್ಲಿ ಹಿಡಿದವಳು ಕನ್ನಡಿಯ ಕಡೆ ನೋಡಿದವಳಿಗೆ ನಾಚಿಕೆಯಾಗಿ ಕನ್ನಡಿಗೆ ಬೆನ್ನು ಮಾಡಿ ನಿಂತಳು ಧರಣಿ. ರಿಸೆಪ್ಷನ್ಗೆಂದು ಮನೆಗೆ ಗಾರ್ಡನ್ಗೆ ಮಾಡಿರುವ ಅಲಂಕಾರವನ್ನು ನೋಡಿದ ದಮಯಂತಿಗೆ ಹೊಟ್ಟೆಗೆ ಬೆಂಕಿ ಇಟ್ಟಂತಾಗಿತ್ತು. ಮನೆಗೆ ಬಂದವಳೇ ಸುಲೋಚನಾರ ಬಳಿ ವಾದಕ್ಕೆ ನಿಂತಿದ್ದಳು. ಅತ್ತಿಗೆ, ಏನಾಗಿದೆ ನಿಮಗೆ? ನನ್ನ ಮಗಳು ಇರಬೇಕಾದ ಜಾಗ ಇದು. ಆದರೆ ನೀವು ಆ ಧರಣಿಯನ್ನು ಉಪ್ಪರಿಗೆಯ ಮೇಲೆ ಕೂರಿಸಿ ಮೆರೆಸುತ್ತಿದ್ದೀರಾ. ಛೆ, ಎಲ್ಲ ಹಾಳಾಗಿ ಹೋಯ್ತು. ಶಿವಂಗೆ ಇದೆಲ್ಲ ಇಷ್ಟ ಇರುವುದಿಲ್ಲ. ನಿಮ್ಮೆಲ್ಲರ ಒತ್ತಾಯಕ್ಕೆ ಒಪ್ಪಿಕೊಂಡಿರುತ್ತಾನೆ ಅಷ್ಟೇ ಎಂದು ಕೈ ಕೈ ಹಿಸುಕಿಕೊಳ್ಳುತ್ತಿದ್ದ ದಮಯಂತಿಗೆ ಶಿವಂ ಎಲ್ಲಿ ಧರಣಿಯನ್ನು ತನ್ನ ಹೆಂಡತಿ ಎಂದು ಒಪ್ಪಿಕೊಂಡುಬಿಡುತ್ತಾನೆ ಎಂಬ ಭಯದ ಜೊತೆಗೆ ಹೊರ ಜಗತ್ತು ಧರಣಿ ಶಿವಂ ಚತುರ್ವೇದಿ ಎಂದು ಗುರುತಿಸಿಬಿಟ್ಟರೆ ಮತ್ತೆ ನಮ್ಮ ಪ್ಲಾನ್ ಗತಿ ಎಂಬ ಯೋಚನೆ ದಮಯಂತಿಗೆ. ಆಗಷ್ಟೇ ರೂಮಿನಿಂದ ಹಾಲಿನ ಕಡೆ ಬರುತ್ತಿದ್ದ ಶಿವಂ ತನ್ನ ಅತ್ತೆ ಅಷ್ಟೂ ಮಾತುಗಳನ್ನು ಆಲಿಸಿದ. ಅತ್ತೆ, ಇಲ್ಲಿ ಯಾರೂ ಯಾರನ್ನೂ ಒತ್ತಾಯಿಸಿಲ್ಲ. ಇದು ನನ್ನದೇ ನಿರ್ಧಾರ. ನನ್ನ ತಂದೆ ತಾಯಿ ಖುಷಿ ನನಗೆ ಬಹಳ ಮುಖ್ಯ ಎಂದವ ಮನೆಯಿಂದ ಹೊರಗೆ ನಡೆದಿದ್ದ ನಿಲ್ಲದೆ.
ದಮಯಂತಿಗೆ ಗಂಟಲಲ್ಲಿ ಏನೋ ಸಿಕ್ಕಿಕೊಂಡಂತಾಗಿತ್ತು. ದಮಯಂತಿ, ಯಾಕೆ ಅರಚುತ್ತೀಯಾ? ಇಲ್ಲಿ ತಪ್ಪು ಆಗಿದ್ದು ಯಾರಿಂದ ಹೇಳು? ಅವತ್ತು ದಿಶಾ ನೆಟ್ಟಗೆ ಇದ್ದಿದ್ದರೆ ಇವತ್ತು ಈ ತರ ನೀನು ಯೋಚಿಸಬೇಕಾಗಿರಲಿಲ್ಲ. ಒಂದು ಲೆಕ್ಕದಲ್ಲಿ ಒಳ್ಳೆಯದೇ ಆಯ್ತು. ಧರಣಿಯಂಥ ಹುಡುಗಿ ಶಿವಂಗೆ ಸಿಕ್ಕೋಕೆ ದಿಶಾಳೇ ಕಾರಣ ಅಲ್ವಾ ಎಂದ ಸುಲೋಚನಾ ಮೆತ್ತಗೆ ಅಲ್ಲಿಂದ ಜಾರಿಕೊಂಡಿದ್ದರು. ದಮಯಂತಿ ತಕ್ಷಣ ತನ್ನ ಮಗಳನ್ನು ಕಾಣಲು ಅವಳಿರುವ ಫ್ಲಾಟ್ ಕಡೆ ಹೊರಟಳು. ಅವಳ ಕಾರನ್ನು ಹಿಂಬಾಲಿಸಿತು ಮತ್ತೊಂದು ಕಾರ್. ಅರೆ, ಇದೇನಿದು? ಧರಣಿಯ ನಂಬರ್ಗೆ ಕರೆ ಮಾಡಿದರೆ ಸ್ವಿಚ್ ಆಫ್ ಬರುತ್ತಿದೆ. ಈ ಮನೆ ಬೀಗ ಹಾಕಿದೆ. ಅವಳಿಗೆ ಏನಾದರೂ ತೊಂದರೆ ಆಗಿರಬಹುದಾ? ಒಂದ್ಸಲ ಚತುರ್ವೇದಿ ಮನೆ ಕಡೆ ಹೋಗಿ ಬರ್ಲಾ? ವಾರಿದಾ ತನ್ನ ಅತ್ತೆ ಮನೆಗೆ ಬಂದ ತಕ್ಷಣ ಧರಣಿ ಮನೆ ಕಡೆಗೆ ಬಂದಿದ್ದಳು. ಆದರೆ ಧರಣಿ ಬೆಳಿಗ್ಗೆಯೇ ಶಿವಂ ಜೊತೆ ಚತುರ್ವೇದಿ ಮನೆಗೆ ಹೋಗಿದ್ದಳು. ಧರಣಿಯನ್ನು ನೋಡದೆ ವಾರಿದಾಗೆ ನೆಮ್ಮದಿ ಇರಲಿಲ್ಲ. ಇನ್ನು ಇಲ್ಲಿ ಇರಲಾರದೆ ಶಿವ ಮನೆ ಕಡೆಗೆ ಹೊರಟಳು. ಆಗಲೇ ಸೂರ್ಯ ಮುಳುಗುವ ಹೊತ್ತಾಗಿತ್ತು. ಕತೆ ಮುಂದುವರಿಯುವುದು. ಪಲ್ಲವಿಯವರು ಬರೆದಿರುವಂಥ ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇ ಕತೆ ಓದ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.